Hi everyone, welcome back to Swathi channel. ಇವತ್ತು ಕೆಲವೊಂದು ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲಲ್ಲಿ ಏನೆಲ್ಲ ಟಿಪ್ಸ್ ಇದೆ ಅಂತ ಒಂದು ಸರಿ ಚೆಕ್ ಮಾಡಿ. ನಿಮ್ಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನು ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಆಗ ನಾನು ಮಾಡುವಂಥ ಹೊಸ ಹೊಸ ಟಿಪ್ಸು ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ, ನೀವು ಬೇಗ ನೋಡಬಹುದು. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಹಾಯ್ ಎವ್ರಿವನ್, ಈ ವಿಡಿಯೋನ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಸ್ಟೌವನ್ನು ದಿನ ತೊಳೆದಿದ್ರು ಕೂಡ ಸ್ವಲ್ಪ ಸ್ವಲ್ಪ ಜಿಡ್ಡು ಅನ್ನೋದು ಹಾಗೆ ಇರುತ್ತೆ. ಆ ಜಿಡ್ಡು ಅನ್ನೋದು ಹೋಗಬೇಕು ಅಂದರೆ ಈ ರೀತಿ ಟ್ರೈ ಮಾಡಿ ನೋಡಿ. ಸ್ವಲ್ಪ ನಾವು ಯೂಸ್ ಮಾಡುವಂಥ ಪೌಡರ್ ಇರುತ್ತಲ್ಲ, ಆ ಪೌಡರನ್ನು ಈ ರೀತಿ ಆ ಸ್ಟವ್ ಮೇಲೆ ಹಾಕಿ, ಈ ರೀತಿ ಹಾಕಿದ ನಂತರ ಒಂದು ಹತ್ತು ನಿಮಿಷ ನಾವು ಈ ರೀತಿ ಹಾಗೆ ಬಿಡಬೇಕು. ಹಾಗೆ ಬಿಟ್ಟಾದಮೇಲೆ ಒಂದು ಟಿಶ್ಯೂ ಪೇಪರ್ ತಗೊಂಡು ಕ್ಲೀನಾಗಿ ಅದ್ರ ಮೇಲೆ ಒರೆಸ್ಬಿಡಿ. ಈ ರೀತಿ ಒರೆಸಾದ್ಮೇಲೆ ಒದ್ದೆ ಆಗಿರುವಂಥ ಬಟ್ಟೆಯನ್ನು ತಗೊಳ್ಳಿ. ಒದ್ದೆ ಆಗಿರುವಂಥ ಬಟ್ಟೆಯನ್ನು ತಗೊಂಡು ಕ್ಲೀನಾಗಿ ಆ ಸ್ಟವ್ ಮೇಲೆಲ್ಲ ಕ್ಲೀನಾಗಿ ಒರೆಸಿ. ಈ ರೀತಿ ಮಾಡೋದ್ರಿಂದ ನಮಗೆ ಆ ಸ್ಟವ್ ಮೇಲೆ ಇರೋವಂಥ ಜಿಡ್ಡೆಲ್ಲ ಕ್ಲೀನಾಗೆ ಹೋಗುತ್ತೆ. ಒಂಚೂರು ಕೂಡ ಜಿಡ್ಡು ಅನ್ನೋದು ಇರೋದಿಲ್ಲ, ಸ್ಟವ್ ಕೂಡ ಕ್ಲೀನಾಗೆ ಇರುತ್ತೆ. ಈ ರೀತಿ ವಾರಕ್ಕೊಂದೆರಡು ಸರಿ ನಾವು ಈ ರೀತಿ ಮಾಡಿ. ಈ ರೀತಿ ಮಾಡಿದ್ರೆ ನಮಗೆ ಜಿಡ್ಡೇನು ಇಲ್ದಿರ ಆ ಸ್ಟೌವು ಕ್ಲೀನಾಗಿ ಶೈನಿಯಾಗೆ ಇರುತ್ತೆ. ನಿಮಗೆ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡೋದು ಮರಿಬೇಡಿ. ಇನ್ನು ಯಾರಾದರೂ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ ಟು, ನಾನಿಲ್ಲಿ ಟಿಶ್ಯೂ ಪೇಪರ್ ತಗೊಂಡಿದ್ದೀನಿ. ಅದರಲ್ಲಿ ಕಲ್ಲುಪ್ಪು ಹಾಕಿ ಈ ರೀತಿ ಟೈಟಾಗಿ ಒಂದು ಲಬ್ಬರ್ ಬ್ಯಾಂಡನ್ನು ಹಾಕಬೇಕು. ಈಗ ನಾವು ಅದನ್ನು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ, ನಾವು ಬೆನ್ಸಿ ರವೆ ಈ ರೀತಿ ಉಪ್ಪಿಟ್ಟು ರವೆ ತರ್ತಾ ಇರ್ತೀವಲ್ಲ, ಅದರಲ್ಲಿ ಬೇಗ ಹುಳ ಅನ್ನೋದು ಬೀಳುತ್ತೆ. ನಾವೆಷ್ಟೇ ಕ್ಲೀನ್ ಮಾಡಿಕೊಂಡ್ರೂ ಕೂಡ ಅದರಲ್ಲಿ ಹುಳ ಅನ್ನೋದು ಬೀಳುತ್ತಲ್ಲ, ಅದಕ್ಕೋಸ್ಕರ ನಾನು ಈ ಟಿಪ್ಪನ್ನು ಬಳಸಿದ್ದೀನಿ. ಈ ಸಾಲ್ಟನ್ನು ನಾವು ಅದರಲ್ಲಿ ಹಾಕೋದ್ರಿಂದ ನಮಗೆ ಹುಳ ಅನ್ನೋದು ಬೀಳುವುದಿಲ್ಲ. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ನಾವು ಈ ರೀತಿ ಗಾಜಿನ ಕಪ್ಸನ್ನು ಉಪಯೋಗಿಸ್ತಾ ಇರ್ತೀವಿ. ಟೀ ಕಾಫಿ ಕುಡ್ದಾದ್ಮೇಲೆ ನಾವು ಎಷ್ಟೇ ಕ್ಲೀನಾಗಿ ತೊಳೆದಿದ್ರು ಕೂಡ ಅದರಲ್ಲಿ ಸ್ವಲ್ಪ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ಬ್ಯಾಡ್ ಸ್ಮೆಲ್ಲನ್ನು ಹೋಗಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಈ ರೀತಿ ನಾವು ಒಂದು ಪ್ಯಾನನ್ನು ತಗೊಂಡು ಲೋ ಫ್ಲೇಮಲ್ಲಿ ಇಡಬೇಕು. ಈ ರೀತಿ ರಿವರ್ಸಲ್ಲಿ ಆ ಕಪ್ಪನ್ನು ಆ ಪ್ಯಾನ್ ಮೇಲೆ ಇಡಬೇಕು. ಈ ರೀತಿ ಇಡೋದ್ರಿಂದ ನಮಗೆ ಆ ಬ್ಯಾಡ್ ಸ್ಮೆಲ್ ಅನ್ನೋದು ಹೋಗುತ್ತೆ. ಒಂದು ಐದು ನಿಮಿಷ ನಾವು ಈ ರೀತಿ ಲೋ ಫ್ಲೇಮಲ್ಲಿ ನಾವು ಆ ಕಪ್ಪನ್ನು ಇಡಬೇಕು. ಈ ರೀತಿ ಇಟ್ಟಾದ ಮೇಲೆ ತೋರಿಸ್ತೀನಿ ನೋಡಿ. ಇದರಲ್ಲಿ ತುಂಬ ಚೆನ್ನಾಗಿ ಕ್ಲೀನಾಗಿ ಒಂಚೂರು ಕೂಡ ಬ್ಯಾಡ್ ಸ್ಮೆಲ್ ಅನ್ನೋದು ಹಿಡ್ದಿರ ಕ್ಲೀನಾಗಿ ಹೋಗುತ್ತೆ. ಈ ರೀತಿ ನಿಮಗೂ ಕೂಡ ಗಾಜಿನ ಕಪ್ಸ್ ಏನಾದರೂ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾಯಿದ್ರೆ ಈ ರೀತಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಕೊಬ್ಬರಿ ತುರ್ಮುವಂಥ ಟ್ರೇ ಇರುತ್ತಲ್ಲ, ಅದು ನಾವು ಯೂಸ್ ಮಾಡ್ತಾ ಮಾಡ್ತಾ ಅದರ ಶಾರ್ಪ್ನೆಸ್ ಅನ್ನೋದು ಹೋಗುತ್ತೆ. ಅದು ಮತ್ತೆ ನಮಗೆ ಬೇಗ ಶಾರ್ಪ್ನೆಸ್ ಅನ್ನೋದು ಬಂದು ಚೆನ್ನಾಗಿ ವರ್ಕ್ ಆಗಬೇಕಂದ್ರೆ ಈ ರೀತಿ ಟ್ರೈ ಮಾಡಿ. ಎಲ್ಲರ ಮನೆಯಲ್ಲಿ ಈ ರೀತಿ one rupee two rupees coins ಇರುತ್ತಲ್ಲ, ಆ ಕಾಯಿನ್ಸನ್ನು ಈ ರೀತಿ ಮುಂದೆ ಹಿಂದೆಗೆ ಈ ರೀತಿ ಅನ್ಬೇಕು. ಈ ರೀತಿ ಅನ್ನೋದ್ರಿಂದ ನಮಗೆ ಶಾರ್ಪ್ನೆಸ್ ಅನ್ನೋದು ಬರುತ್ತೆ. ಒಂದು ಹತ್ತು ನಿಮಿಷ ನಾವು ಈ ರೀತಿ ಆ ಕಾಯಿನನ್ನು ಈ ರೀತಿ ಅನ್ಬೇಕು. ಮತ್ತು ನಮಗೆ ಅದು ಶಾರ್ಪಾಗಿ ವರ್ಕ್ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ವೀಡಿಯೋಸು ಇನ್ನೂ ಹೆಚ್ಚಿನ ಜನಕ್ಕೆ ಶೇರ್ ಆಗುತ್ತೆ, ನನಗೆ ಸಪೋರ್ಟ್ ಮಾಡ್ದಂಗೆ ಇರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಮನೆಯಲ್ಲಿ ಈ ರೀತಿ ಈರುಳ್ಳಿ ಇರುತ್ತಲ್ಲ, ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ ನಂತರ ಸ್ವಲ್ಪ ಟೀ ಪೌಡರನ್ನು ತಗೊಳ್ಳಿ. ಅದನ್ನು ಈಗ ಏನು ಮಾಡಬೇಕು ಅಂದರೆ, ಒಂದು ಪಾತ್ರೆಯಲ್ಲಿ ಸ್ವಲ್ಪ ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಅದರಲ್ಲಿ ಟೀ ಪೌಡರ್ ಮತ್ತು ಈರುಳ್ಳಿ ಕಟ್ ಮಾಡಿರ್ತೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಅದು ಕುದಿಸಿದ ನಂತರ ಫಿಲ್ಟರ್ ಮಾಡಿಕೊಂಡು ಒಂದು ಸ್ಪ್ರೇ ಬಾಟಲಲ್ಲಿ ಆ ನೀರನ್ನು ಹಾಕ್ಕೊಂಡು ವಾರಕ್ಕೆ ಎರಡು ಸರಿ ನಾವು ಆ ಸ್ಪ್ರೇಯನ್ನು ತಲೆಗೆ ಹಾಕ್ಕೊಳ್ಳೋದ್ರಿಂದ ನಮಗೆ ಡ್ಯಾಂಡ್ರಫ್ ಅನ್ನೋದು ಹೋಗುತ್ತೆ ಮತ್ತು ಹೇರ್ ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ನಾವು ಮಾರ್ಕೆಟಲ್ಲಿ ಡ್ಯಾಂಡ್ರಫ್ ಹೋಗೋದಕ್ಕೆ ಮತ್ತು ಕೂದಲು ಬೆಳೆಯೋದಕ್ಕಂತ ನಾವು ಅನೇಕ ಶಾಂಪುಗಳನ್ನು ಬಳಸ್ತಾ ಇರ್ತೀವಿ. ಆ ಶಾಂಪು ಬದಲಾಗಿ ನಾವು ಈ ರೀತಿ ಮನೆಯಲ್ಲಿ ಇನ್ಸ್ಟೆಂಟಾಗಿ ಪ್ರಿಪೇರ್ ಮಾಡಿಕೊಂಡು ನಾವು ತಲೆಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮಗೆ ಡ್ಯಾಂಡ್ರಫು ಕ್ಲೀನಾಗಿ ಹೋಗುತ್ತೆ ಮತ್ತು ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. I hope ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಟಿಪ್ಸಲ್ಲಿ ಒಂದು ಟಿಪ್ ಆದರೂ ನಿಮಗೆ ಯೂಸ್ ಆಗುತ್ತೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching.